Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಬರ್ಡೇ ರೆಡಿ ಆಗಿದ್ದೀನಿ. ಇಸ್ಕನ್ ಮತ್ತು ಇನ್ನೊಂದು ದೇವಸ್ಥಾನಕ್ಕೆ ಎಲ್ಲಿಗೆ ಹೋಗೋಣ ಅಂತ ಹೇಳಿದ್ರು ಮನೆಯವರು. ರೆಡಿ ಆಗಿದ್ದೀನಿ. ಅವ್ರು ನೋಡಿ, ನಾನು ರೆಡಿ ಆಗೋದಕ್ಕೆ ಸ್ವಲ್ಪ ಬೆಳಗ್ಗೆ ಸುಸ್ತಾಗ್ತಾಯಿತ್ತು, ಎಲ್ಲ ಕೆಲಸ ಮಾಡಿ ಕುತ್ಕೊಂಡಿದ್ದೆ. ಗೋಕುಲ್ ರೆಡಿ ಸ್ನಾನ ಮಾಡಿಸ್ಕೊಂಬಂದರು, ನಾನು ರೆಡಿ ಮಾಡಿದೆ. ಅವನನ್ನು ರೆಡಿ ಮಾಡಿಬಿಟ್ಟು ನಾನು ರೆಡಿಯಾಗಿ ಬರೋತ್ತಿಗೆ ಅವ್ರು ಮಲ್ಕೊಂಡಿದ್ದಾರೆ ನೋಡಿ. ಇವಾಗ ಎಬ್ಬಿಸ್ಬೇಕು, ಎಬ್ಬಿಸಿ ಕರ್ಕೊಂಡೋಗ್ಬೇಕು. ಖುಷಿ ಆಗ್ತಿದೆ. ವರ್ಷಕ್ಕೊಮ್ಮೆ ಬರೋ ಬರ್ಡೇ. ನಮ್ಗೆ ಎಷ್ಟೇ ವಯಸ್ಸಾದರೂ ಅಜ್ಜಿದಿರೇ ಆದರೂ ಒಂದು ವರ್ಷದಲ್ಲಿ ಒಂದು ಸರಿ ಆದರೂ ನಮ್ಮ ಬರ್ಡೇ ಬರುತ್ತಲ್ಲ ಅನ್ನೋದೇ ಒಂದು ಖುಷಿ ಇರುತ್ತೆ. ಯಾರಿಗೆಲ್ಲ ಹಿಂಗೆ ಅನಿಸುತ್ತೆ, ಯಾರಿಗೆಲ್ಲ ಖುಷಿ ಆಗುತ್ತೆ ಅವ್ರ ಬರ್ಡೇನ ಬಂದಾಗ ಅಂತ ಶೇರ್ ಮಾಡಿ, ನನಗೆ ಮೆಸೇಜ್ ಹಾಕಿ ಕಮೆಂಟ್ ಬಾಕ್ಸಲ್ಲಿ. ನೋಡಿ, ನಾನು ರೆಡಿಯಾಗಿ ಮಲಗಿದ್ರೆ ಇವ್ರು ನೋಡಿ, <laughs> ನಾನು ರೆಡಿಯಾಗಿ ಕೂತ್ಕೊಂಡಿದ್ರೆ ವಿಡಿಯೋ ಮಾಡ್ತಿದ್ರೆ ಇವ್ರು ನೋಡಿ ಮಲ್ಕೊಂಡಿದ್ದಾರೆ. ಹಾಯ್ ಮಾಡು.
ಫ್ರೆಂಡ್ಸ್, ಇವತ್ತು ಬೇಗನೆ ಎದ್ದಿದ್ದೆ, 6 ಗಂಟೆಗೆ.
ಅಯ್ಯೋ ಎಂಟದಿಲ್ಲ ಫ್ರೆಂಡ್ಸ್, ಎಲ್ಲ ಡೂಪ್.
6 ಗಂಟೆಗೆ ಎದ್ದಿದ್ದೆ. ಮಧ್ಯಾಹ್ನ 2 ಗಂಟೆಗೆ ಒಂದ್ಸರಿ ಎದ್ದಿದ್ದೆ ಮಿಡ್ ನೈಟು ವಿಶ್ ಮಾಡೋಕ್ಕೆ.
ಅಲ್ಲಿ ನೋಡಿ ಜನಿ ಫ್ರೆಂಡ್ಸ್, ಗೋಕುಲ್ ಹೆಂಗೆ ಕಾಣಿಸ್ತಾ ಇದ್ದಾನೆ ಹೇಳಿ? ಮುದ್ದ ಕಾಣಿಸ್ತಾ ಇದ್ದಾನೆ. ಇವತ್ತು ಕೃಷ್ಣ ಜನ್ಮಾಷ್ಟಮಿ. 2018ರಲ್ಲಿ 9ನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿ ಬಂದಿತ್ತು. ಅವತ್ತೇ ನಮ್ಮ ಮದುವೆ ಆಗಿತ್ತು. ದಿನದ ಲೆಕ್ಕ ಅಂದರೆ ಕೃಷ್ಣ ಜನ್ಮಾಷ್ಟಮಿ ನೋಡಿದ್ರೆ ಆ ಥರ ಡೇಟ್ ಚೇಂಜ್ ಬರುತ್ತೆ. ಆವಾಗ ನಮ್ಮ ಮದುವೆ ಡೇಟ್ ಬರುತ್ತೆ. ನಾವು ಡೇಟ್ ಪ್ರಕಾರನೇ ಅಲ್ವಾ. ಇವಾಗ ಕರೆಕ್ಟಾಗಿ ಒಂದು ವಾರಕ್ಕೆ ಮತ್ತೆ ನಮ್ಮದು ವೆಡ್ಡಿಂಗ್ ಡೇ.
ಎಷ್ಟು ಬೇಗ ಬಂತು ಅಂತಲೇ ಗೊತ್ತಾಗ್ತಾ ಇಲ್ಲ.
ಖುಷಿನಾ? ಏನು ಖುಷಿನೋ. 2018ರಲ್ಲಿ 19ನೇ ತಾರೀಕಿಗೆ ಕೃಷ್ಣ ಜನ್ಮಾಷ್ಟಮಿ, ಅವತ್ತಿನ ದಿನನೇ ನಮ್ಮ ಮದುವೆ ಆಗಿದ್ದು ಫ್ರೆಂಡ್ಸ್. ಇವತ್ತು ಕೂಡ ಕೃಷ್ಣ ಜನ್ಮಾಷ್ಟಮಿ, ಅದಕ್ಕೆ ಇಸ್ಕನ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಮನೆ ದೇವ್ರಿಗೆ ಹೋಗೋಣ ಅಂದರು ಇವರು, ತುಂಬ ದೂರ ಬೇಡ ಅಂದ್ಬಿಟ್ಟು ಹೋಗ್ತಾ ಇಲ್ಲ. ಕೃಷ್ಣ ಇಲ್ಲೇ ಇಸ್ಕನ್ಗೆ ಹೋಗಿ ಬರ್ತಾ ಇದ್ದೀವಿ. ಗೋಕುಲ್ ಹೇಗೆ ಕಾಣ್ತಿದ್ದಾನೆ ಅಂತ ಕಮೆಂಟ್ ಮಾಡಿ ಹೇಳಿ. ಮುದ್ದು ಮುದ್ದಾಗಿ ಕಾಣಿಸ್ತಾನೆ ಇವತ್ತು. ಕೃಷ್ಣಂದೆಲ್ಲ ಹಾಕಬೇಕು ಅಂದ್ಕೊಂಡ್ವಿ. ನಾನು ಏನು ಅಂದ್ಕೊಂಡೆ, ನಾನು ಬರ್ತಡೇ ಆಗಿ ಒಂದು ವಾರಕ್ಕಲ್ಲ ಅಂದ್ಕೊಂಡು ನಾನು ಡೇಟೇ ನೋಡಿಲ್ಲ, ತಾರೀಕು ನೋಡಲಿಲ್ಲ ನಾನು. ಹಾಗಾಗಿ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ವರ್ಷ ನೋಡೋಣ. ವರ್ಷ ವರ್ಷ ಅಂತ ಹಂಗೆ ಮುಂದಕ್ಕೆ ಹೋಗ್ತಾನೆ ಐತೆ. ನಿಮಿಷ ತಡೀತಿದ್ದಂಗೆ ಹಂಗೆ ಓಡ್ತಾ ಇರ್ತಾನೆ. ಎಲ್ಲಿಗೆ ಹೋಗಿದ್ದಾನೆ ಗೋಕು? ಬಾ ಬೇಗ. ನೋಡಿ ಬುಡ್ಡಿ ಹೆಂಗೆ ಕಾಣಿಸ್ತಾ ಇದ್ದಾನೆ. ಬಾ ಬುಡ್ಡು ಬೇಗ ಒಳಗಡೆ, ಬಿಸ್ಲಮ್ಮ. ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್ ಮಾಡು. ಹಾಯ್, ಇಲ್ಲ ನೋಡು, ಇಲ್ಲಿ ನಿಂತ್ಕೋ, ಇಲ್ಲ ನೋಡು, ಮೇಲೆ ನೋಡು ಅಮ್ಮನ್ನ. ಹಾಯ್ ಮಾಡು. ಓಡು ಓಡು.
ವಾಲೆ ಗೀಲೆ ಎಲ್ಲ ತೆಗ್ದಿಕ್ಕಿರ್ತೀನಿ ಫ್ರೆಂಡ್ಸ್. ಡೈಲಿ ಯೂಸಲ್ಲಿ ಏನು ಹಾಕಿರಲ್ಲ ಕಿವಿಗೆ. ಇವಾಗ ಎಲ್ಲಿಗಾದ್ರೂ ಹೋಗ್ಬೇಕು ಅಂದರೆ ಮಾತ್ರ ಈ ಥರ ಹಾಕೊಂಡು ರೆಡಿ ಆಗೋದು ಅಷ್ಟೇ.
2 ಗಂಟೆಗೆ ಹೋಗೋಣ ಸುಮಾ, 2 ಗಂಟೆಗೆ.
ಹಾಂ ಹೋಗೋಣ ನಡಿ, ಅಲ್ಲಿಗೆ ಹೋಗೋತ್ತಿಗೆ ಆಗುತ್ತೆ. ನಿಮ್ಮ ನೋಡಿ ಫ್ರೆಂಡ್ಸ್, ಮಲ್ಕೋಬೇಕು ಅಂತ ನೆಪಕ್ಕೆ 2 ಗಂಟೆಗೆ ಹೋಗೋಣ 2 ಗಂಟೆಗೆ ಹೋಗೋಣ ಅಂತಿರೋದು.
ಫ್ರೆಂಡ್ಸ್, ಸುಮ್ಮಂಗೆ ವಿಶ್ ಮಾಡೋಕ್ಕೆ ರಾತ್ರಿ 2 ಗಂಟೆಗೆ ಎದ್ದು ವಿಶ್ ಮಾಡಿದ್ದೀನಿ ಫ್ರೆಂಡ್ಸ್. 12 ಗಂಟೆಗೆ ಎಚ್ಚರಿಕೆ ಆಗಿಲ್ಲ.
ರಾತ್ರಿ ಹಿಂದೆ ಕೂತ್ಕೊಂಡಿದ್ದ
ರಾತ್ರಿ 11:45 ತನಕ ಮನೆ ಕಂಡಿರಲಿಲ್ಲ. ತಿರ್ಗಾ ಆಮ್ಯಾಕೆ ಹಂಗೆ ನಿದ್ದೆ ಬಂತು, ಮನೆ ಬಿಟ್ಟೆ. ತಿರ್ಗಿ 2 ಗಂಟೆಗೆ ಎಚ್ಚರಿಕೆ ಆಯಿತು, 2 ಗಂಟೆಗೆ ವಿಶ್ ಮಾಡಿದೆ.
ನೋಡಿ.
ಅದಕ್ಕೆ ಇವಾಗ ಬೆಳಗ್ಗೆ ಬೆಳಗ್ಗೆ ಬಿಸಿ ಬಿಸಿ ನೀರು ಹಾಕಬಿಟ್ಟೆ.
ಇನ್ನೊಂದು ಫ್ರೆಂಡ್ಸ್, 2 ವರ್ಷದ ಹಿಂದೆಯಿಂದ ನಂಗೆ ಯಾಕೋ ಅಷ್ಟು ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ ಅನ್ಸಲ್ಲ. ಅವಾಗಾದರೆ ತುಂಬ ಚೆನ್ನಾಗಿ ಮಾಡ್ಕೊತಾ ಇದ್ದೆ. ಇವಾಗ 2 ವರ್ಷದಿಂದ ಪಾಪ ಹುಟ್ಟದಾಗಿಂದ ಪಾಪ ನಮ್ದೇನಿದೆ ಬಿಡು ಅನ್ನೋ ಥರ ಏನು ಮಾಡಲ್ಲ ಅಷ್ಟು.
ಅದು
ಬಾ ಎದ್ದೇಳು. ನೋಡಿ ಫ್ರೆಂಡ್ಸ್, ಏನು ಸೋಂಬೇರಿ ಬೀಳ್ತಾರೆ.
ಒಂದು 10 ನಿಮಿಷ ಯಾಕೋ ಫುಲ್ ಟಯರ್ಡ್ ಹಂಗಾಗ್ಬಿಟ್ಟೈತೆ. 10 ನಿಮಿಷ ಟೈಮ್ ಎಷ್ಟಾಗಿತ್ತು ನೋಡು ನೋಡು.
ಆ ಒಂದು ಮುಕ್ಕಾಲಾಯ್ತು ಬಾ, ಮಳೆ ಮಾಡ ಮೋಡ ಆಗೈತೆ ಫ್ರೆಂಡ್ಸ್, ಇಲ್ಲಾಂದ್ರೆ ಹೇಳ್ತಿರ್ಲಿಲ್ಲ.
ಹಾಂ, ಇಲ್ಲ
ಗಾಳಿ ಜೋರಾಗಿ ಬಿಟ್ಟೈತೆ, ಮಳೆ ಬೇರೆ ಮೋಡ. ಗೋಕುಲ್ ಚಿಕ್ಕವನಿದ್ದಾನೆ ಫ್ರೆಂಡ್ಸ್, ಅಮ್ಮ ಬೇರೆ ಬರ್ತಾರೆ ಸಾಯಂಕಾಲ ಅನ್ನೋತ್ತಿಗೆ. ಬೇಗ ಹೋಗಿ ಬೇಗ ಬರೋಣ ಅಂದರೆ ಸೋಂಬೇರಿ ಬಿದ್ಕೊಂಡು ಮಲ್ಕೊಳ್ಳೋದು.
ಬೆಳಗ್ಗೆ ಎದ್ದೇ ಇರಲಿಲ್ಲ. ಇವಾಗ
ಬಾರಮ್ಮ.
ಬೆಳಗ್ಗೆ 9 ಗಂಟೆಗಿದ್ದ ರೆಡಿ ಆಗಿ ಕುಂತಿದ್ದೇನೆ. ಬೆಳಗ್ಗೆ ಎದ್ದೇ ಬರಲಿಲ್ಲ.
ಓ ಓಹೋ ಭ್ರಮೆ.
ಇವಾಗ 10 ನಿಮಿಷ ಇರಪ್ಪ, ನೋಡ್ಬಾರ್ದು.
10 ನಿಮಿಷ ಇರಲ್ಲ, 5 ನಿಮಿಷ ಇರಲ್ಲ. ಬರಂಗಿದ್ರೆ ಇವಾಗ ಬಾ, ಇಲ್ಲಾಂದ್ರೆ ನಾನು ಬರಲ್ಲ ಅಷ್ಟೇ ಅಲ್ವಾ ಫ್ರೆಂಡ್ಸ್?
ಯಾಕೋ ತುಂಬ ಇದನ್ನೈತೆ 10 ನಿಮಿಷ ಜಾಸ್ತಿ ಇಲ್ಲ, 10 ನಿಮಿಷ ಜಾಸ್ತಿ ಇಲ್ಲ.
ಏನು ಇಲ್ಲ ಬಾ ಅಷ್ಟೇ. ಇಲ್ಲ
ವೆರಿ ಬೇಜಾರು.
ಅಂತೂ ಇಂತೂ ಎಬ್ಬಿಸ್ದೆ ಫ್ರೆಂಡ್ಸ್. ಎದ್ರು ಎದ್ದೇಳೋವರೆಗೂ ಬಿಡಲಿಲ್ಲ. ಕಿಟಕಿ ಹಾಕೈತೆ, ಅಮ್ಮಂಗೆ ಕೀ ಕಟ್ಟು ಹೋಗ್ಬೇಕು ಪಾಪ, ಬಂದರೆ ಅಕಸ್ಮಾತ್ ಬೇಗ ಅಂತ. ಗೋಕುಲ್ ಜನ ಗುರು ಬರ್ತಡೆಗೆ ನಂಗೆ ಹೆಂಗೆ ಗೊತ್ತಾ ಗಿಫ್ಟ್ ಕೊಟ್ಟೈತೆ ಗೊತ್ತಾ ಫ್ರೆಂಡ್ಸ್? ಯಜಮಾನ್ರು ಹೇಳಿದ್ರೆ ನಗಾಡ್ಬಿಡ್ತೀರ ಅಷ್ಟೇ. ಚಿಕ್ಕ ಮಕ್ಕಳು ಒಂದು SLC ಮಕ್ಳಿಗೆ ಎಷ್ಟೋ ಚೆನ್ನಾಗಿರೋ ಗಿಫ್ಟ್ ಕೊಡ್ತಾರೆ. ಇರಿ ಬರಲಿ, ಹೊರಗಡೆ ತೋರಿಸ್ತೀನಿ ಏನು ಗಿಫ್ಟ್ ಕೊಟ್ಟವ್ರೆ ಅಂತ. ಒಂದು ದೊಡ್ಡ ಗಿಫ್ಟ್ ಕೊಟ್ಟವ್ರೆ. ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಫ್ರೆಂಡ್ಸ್, ನನ್ನ ಬರ್ತಡೆಗೆ ಇವರು ಏನು ಗಿಫ್ಟ್ ಕೊಟ್ಟವ್ರೆ ಗೊತ್ತಾ? ಟ್ಯಾಂಟಣ ಚಿಕ್ಕ ಮಕ್ಳಿಗೆ ಕೊಟ್ಟಾಗೆ 100 ರೂಪಾಯಿ ಕೊಟ್ಟವ್ರು ನೋಡಿ ಫ್ರೆಂಡ್ಸ್. ಈ 100 ರೂಪಾಯಿ ಅಂತೆ, 100 ರೂಪಾಯಿ ಬರ್ತಡೆಗೆ. SLC ಮಕ್ಳಿಗೋ ಇಲ್ಲಾಂದರೆ ನಾವು ಯಾರಿಗೋ ಮನೆಗಾದ್ರೂ ಕೇಕ್ ಕಟ್ ಮಾಡೋಕೆ ಹೋದಾಗೆ 100 100 ರೂಪಾಯಿ ಕೊಟ್ಟು ಬರ್ತೀವಿ. ನನಗೆ 100 ರೂಪಾಯಿ ಕೊಟ್ಟವ್ರೆ ಬೆಳಗ್ಗೆ, ತಗೋ ನಿನ್ನ ಬರ್ತಡೆಗೆ ಅಂತ. ಇದು ಗಿಫ್ಟು.
ನಾನು ಅಟ್ಲೀಸ್ಟ್ ಮಂಗಲ ಚೆನ್ನಾಗಿ ಕಾಣೋದಲ್ಲ.
ಏನು ಹಾಕೊಳ್ಳಲ್ಲ ನಾನು.
ಫ್ರೆಂಡ್ಸ್, ಒಡವೆ ಎಲ್ಲ ಅಷ್ಟು ಮಾಡಿಸಿದ್ದೀನಿ, ಒಂದು 10 ಲಕ್ಷದ್ದು.
ಓ ಅಯ್ಯಪ್ಪ, 10 ಲಕ್ಷ 10 ಲಕ್ಷ ಬರ್ರಿ ಫ್ರೆಂಡ್ಸ್.
ಒಂದನ
ನಮ್ಮ ಮನೆಯಲ್ಲಿ ಸರ್ಯಾಗಿ ಡೂಬ್ ಬಿಡೋದು, ಸರ್ಯಾಗಿ ಕಾಲು ಎಳೆಯೋದು, ಬರೀ ಸುಳ್ಳು ಹೇಳೋದು ನನ್ನ ಗಂಡನೇ ಫ್ರೆಂಡ್ಸ್. ಇವಾಗ ಏನಾದರೂ ಅಕಸ್ಮಾತ್ ಯಾರಾದರೂ ನಿಮ್ಮ ಹೆಂಡ್ತಿಗೆ ಏನು ಕೊಟ್ಟಿದ್ಯಾ, ಒಂದು 5,000 ಕೊಟ್ಟಿದ್ದೀನಿ, 10,000 ಕೊಟ್ಟಿದ್ದೀನಿ ಅಂತ ಬೇಕಾದ್ರೆ ಸುಳ್ಳು ಹೇಳಿರುತ್ತೆ. ಕೊಟ್ಟಿರೋದೇ ನೋಡಿ 100 ರೂಪಾಯಿ ಕೊಟ್ಟೈತೆ ಅಷ್ಟೇ. ಫ್ರೆಂಡ್ಸ್, ಇವಾಗ ಮನೆ ಬಿಡ್ತಾ ಇದ್ದೀವಿ.
ತಗೊಂಡೋದ್ರ
ಈಗ ಮಂಕಿ ಕೊಟ್ಬಿಟ್ಟು ಹಂಗೆ ಹೋಗೋದು ಇಸ್ಕನ್ಗೆ.
ಸರಿ ಆಯ್ತು, ಮಾಡ್ತೀನಿ ಹೇಳಪ್ಪ.
ಫೋನಾಗ ಮಾತಾಡ್ತಾವ್ರೆ.
ಹಿಂದೆಗಡೆ ಮಾಡು. ಹ್ಞೂ
ಹೋಗಿ ಫೋನ್ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್.
ಮಾತಾಡಪ್ಪ. ಹಾಯ್ ಫ್ರೆಂಡ್, ಸುಮ್ಕಿರ್ ಹೋಗ್ತಾನ, ಹಂಗೆ ಮಾಡಬೇಡ.
ಅಷ್ಟು ಹೇಳಿದ್ರು ಕೀ ಮರ್ತು ಬಿಟ್ಟು ಹಂಗೆ ಹೋಯ್ತಾರೆ ನೋಡಿ ಫ್ರೆಂಡ್ಸ್. ಏನು ಕೊಡಿಸ್ತೀಯ ಇವತ್ತು ಬರ್ತಡೆಗೆ ಸ್ಪೆಷಲ್ಲು?
ಊಟ ಕೊಡತ್ತೀನಿ ಹೊಟ್ಟೆ ತುಂಬ.
ಊಟ ಕೊಡಿಸ್ತಾರಂತೆ ನೋಡಿ ಫ್ರೆಂಡ್ಸ್, ಹೊಟ್ಟೆ ತುಂಬ. ಏನೇನು ಹೊಟ್ಟೆ ತುಂಬ ಊಟ ಮಾಡಲ್ಲ ಡೈಲಿ ಪಾಪ.
ನಾನು ಕೇಳಿದ್ದೆಲ್ಲ ತಿಂತೆ, ಕೊಡ್ತಿದ್ದೆಲ್ಲ ಕುಡಿತೀಯ?
ಹ್ಞೂ ಹ್ಞೂ
ಪ್ರಾಮಿಸ್.
ಏನೇನು ತಿನ್ಬೇಕು, ಏನೇನು ಕುಡಿಬೇಕು. ಇರಿ ಫ್ರೆಂಡ್ಸ್, ಅಮ್ಮ ಬಂತು. ಸಿಕ್ಕಾಪಟ್ಟೆ ಗಾಳಿ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಈ ಥರ ಕಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಈ ಯಜಮಾನ್ರು ಕೂಡ ಹೆಲ್ಮೆಟ್ ಹಾಕಂತಾರೆ.
ಇವಾಗ ಯಾಕೆ?
ಫ್ರೆಂಡ್ಸ್, ಇವಾಗ ಅಯ್ಯಪ್ಪ ಟೆಂಪಲಿಂದ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಖಾಲಿನೇ ಇತ್ತು, ಅದಕ್ಕೆ ಬೇಗ ಬೇಗ ಹೋದರೆ ಆಯಿತು ಅಂತ ಬಂದ್ವಿ. ಮುಖಕ್ಕೆ ಯಾಕೆ ಈ ಥರ ಕಟ್ಟಿದೀಯಾ ಅಂದಿದ್ರು. ನಂಗೆ ಜಾಸ್ತಿ ಓಡಿದ್ರೆ ಮುಖಕ್ಕೆ ಗಾಳಿ ನಂಗೆ ಆಗಲ್ಲ ಫ್ರೆಂಡ್ಸ್, ಅದಕ್ಕೆ ಮುಖಕ್ಕೆ ಬಟ್ಟೆ ಕಟ್ಟಿರೋದು. ಮನೆಯವರು ತೆಗಿ ವೀಡಿಯೋ ಮಾಡ್ತಿದ್ದೀಯಾ ಅಂತಿದ್ರು, ಯಾಕೆ ಕಟ್ಟಿದೀಯಾ ಅಂತಿದ್ರು. ಇಲ್ಲಿಗೆ ಬಂದ್ವಿ, ಸಿಕ್ಕಾಪಟ್ಟೆ ಜನ. ಎಷ್ಟು ಜನ ಅಂದರೆ ಅಯ್ಯೋ ಇಷ್ಟೊಂದು ಜನ ಇದ್ದಾರಾ ಅಂದ್ಕೊಂಡ್ವಿ ನಾವು, ಅಷ್ಟೊಂದು ಜನ. ಮಾಮೂಲಿ ಬರ್ತಿರೋದು ನಾವು ಈ ಟೈಮಲ್ಲಿ ಬರ್ತಿರೋದು ಫಸ್ಟ್ ಟೈಮು. ಅವ್ರ ಅಪ್ಪಾಜಿನ ಬಿಟ್ಟು ನಾವು ಮುಂದೆ ಬಂದುಬಿಟ್ಟಿದ್ವಿ. ಆಮೇಲೆ ಬಂದು ಅವ್ರ ಅಪ್ಪಾಜಿ ಜಾಯ್ನ್ ಆದರು. ಹಾಯ್ ಹಾಯ್ ಮಾಡ್ತಾಯಿದ್ದಾರೆ ನೋಡಿ, ಹಾಯ್ ಮಾಡು ಅಂದಿದ್ದಕ್ಕೆ.
ಫುಲ್ಲು ರಶ್ ಫ್ರೆಂಡ್ಸ್, ಜಾಸ್ತಿ ಜನ.
ಮಳೆ ಬರ್ತಾಯಿದೆ ಫ್ರೆಂಡ್ಸ್, ನಾವು ಬೇಗ ಬರಬೇಕಾಗಿತ್ತು. ಹೆಂಗಾದರೂ ಪರವಾಗಿಲ್ಲ ಬಿಡು, ಸಂಜೆ ಮೇಲೆ ಹೋಗೋಣ ಅಂತ ಮನೆಯವ್ರು ಹೇಳಿದ್ದು. ಆದರೆ ನಾವು ಬೇಗನೆ ಬಂದ್ವಿ. ಇನ್ನು ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಯಿತು. ಆ ಮಳೆನೂ ಹನಿತಾ ಇದೆ, ಮುಂದ್ಗಡೆ ನೀರು ನೋಡಿ ಎಷ್ಟು ಚೆನ್ನಾಗಿದೆ. ಮಳೆನೂ ಹನಿತಿದೆ, ನೀರು ಕೂಡ ಬೀಳ್ತಾಯಿದೆ. ನೋಡೋಕ್ಕೆ ಒಂಥರ ಚೆಂದ ಇತ್ತು. ಅಯ್ಯೋ ಒಳಗಡೆ ಬರ್ತಾ ಇದ್ದಂಗೆ ಮಳೆ ಬಂತಲ್ಲ ಅಂದ್ಕೊಂಡ್ವಿ ನಾವು. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ಇಲ್ಲಿಗೆ ಬಂದರೆ ಏನೋ ಒಂಥರ ಖುಷಿ. ಆ ನೀರು ಇಲ್ಲಿ ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್, ಅಲ್ಲಿ ಮತ್ತು ಒಳಗಡೆ ಎಲ್ಲ ನೀರು ಇದಾಗುತ್ತೆ. ಇವಾಗ ಅಪ್ಪ ಮಗನ ಮಳೆಯಲ್ಲಿ ನೆನಿಬೇಕಾಗ್ತೈತಂತ ಮುಂದೆ ಮುಂದೆ ಹೋಗ್ತಿದ್ದಾರೆ. ದೇವಸ್ಥಾನ ಮೆಟ್ಲು ಹತ್ಕೊಂಡು ಮುಂದೆ ಹೋದ್ವಿ. ಅವರಪ್ಪಾಜಿ ನೋಡಿ ಇವಾಗ ನೋಡಿ ನಂಗೆ ಕರ್ಕೊತಿದ್ದಾರೆ. ಅವ್ನು ಹಾಯ್ ಹಾಯ್ ಮಾಡ್ತಾನೆ ನೋಡಿ ಇವಾಗ ಗೋಕುಲ್ ನೋಡಿಬಿಟ್ಟು.
ಅವ್ನಿಗೆ ಮೊಬೈಲ್ ಕಂಡಿದ ತಕ್ಷಣ ಹಾಯ್ ಹಾಯ್ ಮಾಡೋದು. ಈಗ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಸ್ವಲ್ಪ ದೂರ ಮಾತ್ರ ವೀಡಿಯೋ ಮಾಡೋಕ್ಕೆ ಬಿಡ್ತಾರೆ. ಫುಲ್ಲು ಒಳಗಡೆ ಹೋದ್ಮೇಲೆ not allowed ಅಂತ ಬೋರ್ಡ್ ಹಾಕ್ತಾರೆ. ಮೊಬೈಲು ಮತ್ತು ಕ್ಯಾಮ್ರಾದಲ್ಲಿ ಯಾವುದೇ ರೀತಿಯಾಗಿ ವೀಡಿಯೋ ಫೋಟೋ ತೊಗೊಳಂಗಿಲ್ಲ ಕೃಷ್ಣಂದು. ಇವಾಗೆ ಅಂತಲ್ಲ, ಮಾಮೂಲಿ ಟೈಮಲ್ಲೂ ತೊಗೊಳಕ್ಕೆ ಬಿಡಲ್ಲ. ಇವಾಗ ಸ್ವಲ್ಪ ಒಳಗೆ ಬಂದ್ವಿ. ಇಲ್ಲಿ ಹರೇ ರಾಮ ಹರೇ ಕೃಷ್ಣ ಹೇಳಿಸ್ತಾರೆ. ಒಂದು 10 ನಿಮಿಷ ಧ್ಯಾನ ಕೂಡ ಮಾಡ್ಬೋದು. ನಾವು ಮಾಡಲಿಲ್ಲ, ಸುಮ್ಮನೆ ಬಂದುಬಿಟ್ವಿ. ಆ ಕಡೆಯಿಂದ ಕರೀತಾಯಿದ್ರು ಒಂದು 10 ನಿಮಿಷ ಬನ್ನಿ ಅಂತ. ಕೆಲವೊಬ್ರು ಹೋಗ್ತಾಯಿದ್ರು, ನಾವು ಹೋಗಲಿಲ್ಲ, ಬಂದುಬಿಟ್ವಿ ಈ ಕಡೆಯಿಂದ. ನಾವು ಇಲ್ಲಿಗೆ ಬರೋತ್ತಿಗೆ ಮಳೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಮತ್ತು ಹಣ್ಣು ಕಾಯಿ ತಗೊಂಡು ಮೇಲೆ ಹತ್ತುತ್ತಾ ಇದ್ದಂಗೆ ನೋಡ್ಬೋದು ಎಷ್ಟು ನೆಂದಿದ್ದೀವಿ ಅಂತ.
ಮಳೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಳೆ. ಮಳೆಯಲ್ಲಿ ನೆನ್ಕೊಂಡು ಹೋಗ್ತಿದ್ವಿ ನೋಡಿ.
ನನ್ನ ಕೈಯೆಲ್ಲ ಅರ್ಧ ಬಟ್ಟೆ ನೆಂದೋಗಿತ್ತು ಚಿಕ್ಕದಾಗಿ, ತಲೆ ಕೂಡ ಸ್ವಲ್ಪ ನೆಂದೋಗಿತ್ತು.
ಇವಾಗ ಗೋಕುಲ್ ಅವ್ರ ಪಪ್ಪ ಜಾರಿದ್ರು, ಈಡ್ಗಾಯಿ ಹಾಕೋರು ಜಾರಿದ್ರೆ.
ಹಾಗೆ ಲೈನಲ್ಲಿ ನಿಂತ್ಕೊಂಡ್ವಿ. ಇಷ್ಟು ಜನ ಆಗೋತ್ತಿಗೆ ಫುಲ್ಲು ನೆಂದೋಗ್ತೀವಿ ಅಂದ್ಕೊಂಡ್ವಿ, ಆದರೂ ಮುಕ್ಕಾಲು ನೆಂದೋದ್ವಿ ನಾವು ಅಲ್ಲಿಗೆ ಹೋಗೋತ್ತಿಗೆನೆ.
ಸಿಕ್ಕಾಪಟ್ಟೆ ಜನ ಫ್ರೆಂಡ್ಸ್. ಅಲ್ಲಿಂದ ಯಾವಾಗ ನಾವು 1:45 ಬಿಟ್ಟಿದ್ದು ಮನೆ.
ಇದನ್ನು ವಾಯ್ಸ್ ಓವರು ಹೇಗೆ ಕೊಡ್ತಿದ್ದೀಯ ಅಂದರೆ ಜಾಸ್ತಿ ಸೌಂಡ್ ಬರ್ತಾಯಿದೆ ಮಾತಾಡೋದು ಎಲ್ಲರದು. ಮತ್ತು ಇನ್ನೊಂದು ಮಳೆ ಹನಿ ಇದ್ರದ್ದು ಬೇರೆ ಇದೆ, ಅದಕ್ಕೋಸ್ಕರನೇ. ನೋಡಿ ಕೃಷ್ಣನ ಕೊಳಲ್ ಥರ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದಾರಲ್ವ ಕೃಷ್ಣಂದು.
ಏನ್ ಕಾಣಿಸ್ತು? ಇನ್ನೇನ್ ಕಾಣಿಸ್ತು?
ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಮಳೆ ಹನಿತಾನೇ ಇದೆ, ನೋಡ್ಬೋದು ನೀವು. ತುಂಬ ತುಂಬ ಚೆನ್ನಾಗಿದೆ. ಇಲ್ಲಿ ಕೃಷ್ಣನ್ ನೋಡಿ ಒಳಗಡೆ ಇದೆಲ್ಲ ಚಿನ್ನದಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಇಲ್ಲಿವರೆಗೂ ಸ್ವಲ್ಪ ವಿಡಿಯೋ ಆಗುತ್ತೆ ಅಷ್ಟೇ, ಎಂಡ್ ಮಾಡಿ ಇವಾಗ ಹೊರಗಡೆ ಬಂದಿದ್ದೀವಿ ನೋಡಿ. ಹೊರಗಡೆ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಇದು ವಿಡಿಯೋ ಕ್ಲಿಪ್ ತೊಗೊತಾ ಇರೋದು. ಎಷ್ಟು ಚೆನ್ನಾಗಿತ್ತು ಅಂದರೆ ಒಳಗಡೆ ಅಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ಇವಾಗ ನೋಡಿ ನೀರು, ಈ ನೀರು ಬಣ್ಣ ನೋಡಿ ನಾನು ಈ ವಿಡಿಯೋ ಮಾಡಿದ್ದು ಏನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಕಡೆ ಇನ್ನೊಂದು ಹತ್ರ ಇದೆ ರೀ, ಇದು ನನಗೆ ತುಂಬ ಇಷ್ಟ. ಇದು ಯಾಕಂದರೆ ಇಲ್ಲಿ ಅಂತಲ್ಲ, ಮುಂದೆ ಕೂಡ ನೀರು ಹರ್ಕೊಂಡು ಹೋಗುತ್ತೆ, ಅದು ಮಾತ್ರ ಅಲ್ಲೇ ಇರುತ್ತೆ ನೀರು. ಇದು ಮುಂದೆಯಿಂದ ಈ ಕಡೆ ಬಂಡೆಕಲ್ ಹತ್ರ ಬರುತ್ತೆ, ಇರಿ ತೋರಿಸ್ತೀನಿ. ಇವಾಗ ಇಳ್ಕೊಂಡು ಹೋಗ್ತಾ ಇದ್ದೀವಿ ಕೆಳಗಡೆ. ನೋಡಿ ಈ ಬಂಡೆಕಲ್ ಹತ್ರ ಇದು ನಾನು ಶಾರ್ಟ್ ವಿಡಿಯೋ ಕ್ಲಿಪ್ ತೊಗೊಂಡಿದ್ದು, ಇದಕ್ಕೂ ಹಾಕೊಂಡು ಚೆನ್ನಾಗಿದೆ ಅಂತ ಹಾಕ್ತಾ ಇರೋದು. ಆ ನೀರಲ್ಲಿ ನೋಡಿದ್ರಲ್ಲ, ಆ ನೀರು ಇಲ್ಲೆಲ್ಲ ಬರುತ್ತೆ, ಚೆನ್ನಾಗೂ ಇರುತ್ತೆ. ಪ್ಲೀಸ್ ಫ್ರೆಂಡ್ಸ್, ಇದೆಲ್ಲ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಶೇರ್ ಮಾಡಿ ದಯವಿಟ್ಟು. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ಚೂರು ಕ್ಲಿಪ್ಸ್ ಇದೆ, ಅದನ್ನು ಮುಗಿದ ಮೇಲೆ ನಾನು ಎಂಡ್ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡಬೇಡಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್.